ಯಾರು ವಾಲ್ಮೀಕಿ ಹೆಸರನ್ನು ಹೇಳ್ಕೊಂಡು ಶೂನ್ಯದಿಂದ ಇವತ್ತುವರೆಗೆ ಅವ್ರ ಹೆಸರನ್ನೇ ಬಳಸ್ಕೊಂಡು ಈ ಸ್ಥಾನಕ್ಕೆ ಬಂದಿದಾರೋ, ಏನೋ ಈ ಗಂಗಾವತಿ ಶಾಸಕರು ಇನ್ನ ಅವರು ಸ್ನೇಹಿತರೆಲ್ಲರೂ ಆ ವಾಲ್ಮೀಕಿ ಅಜ್ಜನ ಹೆಸರು ಹೇಳ್ಕೊಂಡು ಜಪ ಮಾಡ್ಕೊಂಡು ಇವತ್ತು ಏನು ಈ ಸ್ಥಾನಕ್ಕೆ ಬಂದಿದಾರೋ ಅಂತ ವಾಲ್ಮೀಕಿ ಅಜ್ಜನ ಪ್ರತಿಮೆ ಇವತ್ತು ಬಳ್ಳಾರಿಯಲ್ಲಿ ಅನಾವರಣ ಆಗೋದು ಅವ್ರಿಗೆ ಇಷ್ಟ ಇಲ್ದಂಗೆ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಅನ್ನು ತಗೊಂಬಂದು ಬಳ್ಳಾರಿಯಲ್ಲಿ ಆ ಕಾರ್ಯಕ್ರಮವನ್ನು ಸ್ಟಾಪ್ ಮಾಡ್ಬೇಕಂತೇಳಿ ಅವ್ರದ್ದು ಒಂದು ತೀರ್ಮಾನ ಮಾಡ್ಕೊಂಡಿದ್ರು.
ಏ ಮೊಬೈಲ್ ಮೇಲೆ ಎತ್ತ ಗುರು, ಕೈ ಮೇಲೆ ಎತ್ತು ಶಿವಣ್ಣ, ಟಾರ್ಚಿಗೆ ಬಿಡಕತ್ತಾರ.
ಅದ್ರ ಜೊತೆಗೆ ಏನೋ ಒಂದು ಚಿಲ್ ಚಿಲ್ಲರೆ ಕೆಲಸ, ಈ ಏನು ಚಿಲ್ಲರೆ ಬುದ್ಧಿ ಯಾಕೆ ಕೊಟ್ಟಿದ್ದಾರೋ, ವಯಸ್ಸು ಅರವತ್ತೈದು ಬರ್ತಿದೆ, ನನಗೆ ಮೂವತ್ತ್ಮೂರು ಮೂವತ್ನಾಲ್ಕು ಅಷ್ಟೇ, ಮೂವತ್ತ್ಮೂರು ಮೂವತ್ನಾಲ್ಕು ನಮ್ಮ ವಯಸ್ಸು, ಅರವತ್ತೈದು ವಯಸ್ಸು ಇಟ್ಕೊಂಡು ಆ ಚಿಲ್ಲರೆ ಬುದ್ಧಿಗೆ ಹೆಂಗ್ ಕೈ ಹಾಕಿದ್ವು ನಾವು.
ಏ ಶಿವಣ್ಣ ಮೇಲೆ ಎತ್ತು.
ನಮಗೆ ಗೊತ್ತಿದೆ, ನಮಗೆ ಗೊತ್ತಿದೆ ನಮ್ಮ ಕರ್ನಾಟಕವನ್ನು ಆಂಧ್ರ ಪ್ರದೇಶ ಒತ್ತಿಟ್ಟವನಿಗೆ ಇಷ್ಟೇ ಯೋಗ್ಯತೆ ಇರುತ್ತೆ.
ಏ ಮೊಬೈಲ್ ಬಾಬಾ ಹಿಂತಗ ಕ್ಯಾಮ್ರಾ ಹಿಂತಗ.
ನಮ್ಮ ಗಡಿಭಾಗವನ್ನು ನಮ್ಮ ಗಡಿಭಾಗವನ್ನು ಬೇರೆಯವ್ರಿಗೆ ಮಾರ್ದವನಿಗೆ ಕರ್ನಾಟಕದ ಮೇಲೆ ವಾಲ್ಮೀಕಿ ಅಜ್ಜವ್ರ ಮೇಲೆ ಇಷ್ಟೇ ಅಭಿಮಾನ ಇರುತ್ತೆ ಹೊರತು ಇಷ್ಟಕ್ಕಂದ್ರೆ ಜಾಸ್ತಿ ಅಭಿಮಾನ ಇವನಿಂದ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಇವತ್ತು ಅವನ್ಕಂದ್ರೆ ಮೂವತ್ತು ವರ್ಷ ಮೂವತ್ತೈದು ವರ್ಷ ಚಿಕ್ಕ ಹುಡುಗನಾದ್ರೂ ಅವನ ಮಗನ ವಯಸ್ಸಾಗಿದ್ದವನೇ ಆಗಿದ್ರು ಇವತ್ತು ನನ್ನ ಏನ್ ನನ್ನ ಹುಡುಗ ಇವತ್ತು ಬುಲೆಟ್ ಬಿದ್ದು ಏನು ತೀರ್ಕೊಂಡು ಹೋಗಿದೆ ನನ್ನ
ಇನ್ನ ಎಕ್ಸ್ಟ್ರಾ ಸ್ವಲ್ಪ ಹಿಂದೆ ಬನ್ನಿ. ಶಿವ್ ಕೈಯೋ
ಏ ಕೈ ತಗ, ನಿನ್ ಮೊಬೈಲ್ ತಕ ಗುರು, ಇಸ್ಕೊಳ.
ನನ್ನ ಹುಡುಗ, ಅದೇ ಇವಾಗೇನು
ಡೆತ್ ಆಗಿದಾರೆ ಸರ್?
ಅಣ್ಣ, ಇದು ಮ್ಯಾಗ ಎತ್ತಣ್ಣ, ಸ್ವಲ್ಪ ಮ್ಯಾಗ.
ಇವಾಗೇನು ನಮ್ ತಾಗ ಏನು ಇಲ್ಲ ಅಂತ ಹೇಳಕ್ಕಿಲ್ಲ, ಎಲ್ಲ ನಮ್ಮ ಹತ್ರನೂ ಇದೆ.
ಸ್ವಲ್ಪ ಮೇಲೆ ಮೇಲೆ ಎತ್ತರ, ಮೇಲೆ ಮೇಲೆ.
ಆದ್ರೆ ಇವತ್ತು ಅಜ್ಜನ ಕಾರ್ಯಕ್ರಮ ನಡಿಬೇಕು, ಬಳ್ಳಾರಿ ಶಾಂತಿಯುತವಾಗಿ ಇರ್ಬೇಕಂತೇಳಿ ಇವತ್ತು ಸುಮ್ಮನೆ ಇದೀನಿ ಹೊರತು ಇವತ್ತು ಇಲ್ಲಾಂದ್ರೆ ಇಲ್ಲಿಂದನೇ ಮನೆ ಸುಟ್ಟು ಮತ್ತೆ ವಾಪಸ್ ಹೋಗ್ತಿದ್ದೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಏ ಮೊಬೈಲ್ ಮೇಲೆ ಎತ್ತು.
ಸರ್, ಯಾರೇ ಡೆತ್ ಆಗಿದ್ದಾರೆ ನಿಮ್ ಕಾರ್ಯಕರ್ತ ಸರ್? ನಿಮ್ ಕಾರ್ಯಕರ್ತರು ಡೆತ್ ಆಗಿದ್ದಾರೆ ಏನ್ ಸರ್? ಯಾರು ಸರ್?
ಹೌದು, ಈಗ ಬುಲೆಟ್ ಬಿದ್ದು ಡೆತ್ ಆಗಿದ್ದಾನೆ.
ಹೆಂಗೆ ಸರ್, ಹೆಂಗ್ ಡೆತ್ ಆದ್ರೆ ಸರ್?
ಮೇಲೆ ಮೇಲೆ ಕೈ ಮೇಲೆ ಎತ್ತು.
Police bullet sir.
ಹಿಂದ
ಅವ್ರು ಅವ್ರು ಮಾಡಿದಾರ, ಒಳಗಿಂದ ಹೊರಗ್ ಮಾಡಿದಾರ,
ಅವರ ಮಾಡಿರೋದು.
ಏ ತಡ್ರಿ.
ಅವರೇ ಇವತ್ತು ಅವರೇ ಇವತ್ತು ಏ ಒಂದ್ ನಿಮಿಷ ಏ ಒಂದ್ ನಿಮಿಷ ಅವರೇ ಇವತ್ತು
ಏ ಗುರು,
ಅವರೇ ಇವತ್ತು ಆ ವಾಲ್ಮೀಕಿ ತಾತನ ಕಾರ್ಯಕ್ರಮ ನಡಿಬಾರ್ದು. ಈ ಬಳ್ಳಾರಿ ಜಿಲ್ಲೆಯಲ್ಲಿ ವಾಲ್ಮೀಕಿ ತಾತನ ಕಾರ್ಯಕ್ರಮ ಇಷ್ಟು ಅದ್ದೂರಿಯಾಗಿ ನಡೆದ್ರೆ ನಾವು ಇಷ್ಟು ವರ್ಷಗಳಿಂದ ವಾಲ್ಮೀಕಿ ಅಜ್ಜನಿಗೆ ನಾವೇನು ಮಾಡೋಕ್ಕಾಗಿಲ್ಲ, ಇವತ್ತು ಕಾಂಗ್ರೆಸ್ ಪಕ್ಷದವ್ರು ಬಂದು ಮಾಡಿದಾರೆ ಅಂತೇಳಿ ಅವ್ರಿಗೆ ಎಲ್ಲಿ ಅನು ಅವಮಾನ ಆಗುತ್ತಂತೇಳಿ ಆ ಅಜ್ಜನ ಮೇಲೆ ಸಿಟ್ಟಿಂದ ನನ್ನ ಮೇಲೆ ಸಿಟ್ಟಿಂದ ಒಂದು ಆ ಸಾಮಾನ್ಯ ಹುಡುಗನ್ನ ಇವತ್ತೇನು ಬಲಿಯನ್ನು ತಗೊಂಡಿದ್ದಾರೆ, ಅದಕ್ಕೆ ನೂರರಷ್ಟು ಅನುಭವಿಸೋಷ್ಟು ನಾನು ಮಾಡೇ ಮಾಡ್ತೀನಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಏ ಬಾಬಾ ಹಿಂದ್ ಬಾರೋ, ಹಿಂದ್ ಬಾರೋ, ಕ್ಯಾಮ್ರಾ ಝೂಮ್ ಹಾಕು. ಏ ಮೇಲೆ ಎತ್ತು ಗುರು, ಸ್ವಾಮಿಯವ್ರ ಹಿಂದಕ್ಕೆ ಸರ ಸರ್ ಗುರು, ಸ್ವಾಮಿಯವ್ರ ಹಿಂದಕ್ಕೆ ಸರ್.
ಯಾರು ಸರ್ ಹೆಸರು? ಹೆಸರು
ಅವನು ಬದುಕ್ ಅವನ ಅವನ ಜೀವನ ಅವನ ಬದುಕೇ ಅಷ್ಟು.
ಬಾಬಾ ಹಿಂದ್ ಬಾರು,
ಅವನು ಬಳ್ಳಾರಿ ಉದ್ಧಾರ ಆಗ್ಬೇಕು, ಕರ್ನಾಟಕ ಉದ್ಧಾರ ಆಗ್ಬೇಕಂತಿಲ್ಲ. ಅವನು ಯಾವತ್ತು ಸ್ವಂತ ಸ್ವಂತಕ್ಕೆ ಬೆಳಿಬೇಕು, ಜನ ಹಾಳಾಗಿ ಹೋಗ್ಬೇಕು, ನಾನು ಸುಖವಾಗಿರ್ಬೇಕು, ಇಲ್ಲಿ ಯಾರ ಹೆಸರು ಬರಬಾರ್ದು, ನನ್ನ ಹೆಸರು ಬಿಟ್ಟು ಯಾರ್ದು ಅಂತೇಳಿ ಅವನದು.
ಜೀಪ್ ಐತಲ್ಲಿ ಸಿದ್ದಣ್ಣ, ಕೈ ತಕ್ಕ ನನ್ನ ಶೋಲ್ಡರ್ ಮೇಲೆ. ಶಿವ್ ಕೈ
ಆದ್ರೆ ಇಷ್ಟು ವರ್ಷ ನಡೀತಿತ್ತು. ಆದ್ರೆ ನಾವು ಬಂದಂತ ಸಂದರ್ಭದಲ್ಲಿ ಇವ್ರದ್ದು ಏನು ನಡೆಯಕ್ ಆಗ್ತಿರ್ಲಿಲ್ಲ. ಇವತ್ತೇನೋ ವಾಲ್ಮೀಕಿ ಕಾರ್ಯಕ್ರಮ ಎಷ್ಟು ಅದ್ದೂರಿಯಲ್ಲಿ ಎಷ್ಟು ಸಾವಿರಾರು ಜನ ಸೇರಿಸ್ಕೊಂಡು ಇವತ್ತು ಮಾಡ್ತಿದ್ದೀನಿ, ನಿಮಗೆ ನೀವು ನೋಡಿದಿರಿ.
ಕೈ ಮ್ಯಾಗತ್ತ ಶಿವ್.
ಆದ್ರೆ ಇವತ್ತು ನಮ್ಮ ಹುಡುಗರನ್ನ ಇಷ್ಟು ಮಂದಿನ ಪೊಲೀಸರು ಕೂಡ ನಮ್ಮ ಹುಡುಗರನ್ನೆಲ್ಲ ಕಳಿಸ್ಬಿಟ್ರು.
ಏ ಸಿದ್ದಣ್ಣ ಹಿಂಸೆ ಮಾಡಕತ್ತಿ ನೋಡ.
ಆದ್ರೆ ನಾನು ಕೂಡ ಶಾಂತಿಯುತವಾಗಿದ್ದೀನಿ. ಯಾಕಂದ್ರೆ ಇವತ್ತು ಏನಾನ ನಾನೊಂದು ಬಾಯಿ ತಪ್ಪಿ ಒಂದು ಮಾತಂದ್ರೆ ಇಡೀ ಬಳ್ಳಾರಿನೇ ಭಸ್ಮ ಆಗುತ್ತೆ. ಇಂಥ ಕೆಲ್ಸಕ್ಕೆ ನಾವು ಕೈ ಹಾಕ್ಬಾರ್ದು. ಒಂದು ಅರವತ್ತೈದು ವಯ- ವಯಸ್ಸು ಇದ್ದವನಿಗೆ ಅಜ್ಞಾನ ಇದ್ರೆ ನಮಗೆ ಜ್ಞಾನ ಇರಬೇಕು, ಓದ್ಕೊಂಡಿದ್ದವ್ರ ತರ ನಾವು ಬಿಹೇವ್ ಮಾಡ್ಬೇಕಂತೇಳಿ ಇವತ್ತು ಶಾಂತಿಯುತವಾಗಿ ನಿಂತಿದ್ದೀವಿ. ನ್ಯಾಯಕ್ಕೋಸ್ಕರ ನಿಂತಿದ್ವಿ ಹೊರತು ನಾನು ಏನೇನು ಮಾಡ್ಬೇಕು ಅನ್ಕಂತಿದ್ದೆ, ಬಂದಂತ ಐದೇ ನಿಮಿಷದಲ್ಲಿ ಮಾಡಿ ಮುಗಿಸಿ ಹೋಗ್ತಿದ್ದೆ.
Sir sir bullet bullet sir bullet ಯಾರು ಸರ್?
ಯಾರಿಗೆ
Janardhana Reddy ಅವ್ರ ಮೇಲೆ ಗುಂಡು ಹಾರಿಸಿದ್ರು.
ನೋಡಿ, ನಾನು ಒಳ್ಳೆ ಎಜುಕೇಟೆಡ್ ಆಗಿ ಲಂಡನ್ ಅಲ್ಲಿ ಓದ್ಕೊಂಡ್ ಬಂದಂತವನು, ಅವನಂತ ಚಿಲ್ಲರೆ ಬದುಕಿಂದ ಬಂದಂತವನಲ್ಲ.
ಲೋಗೋ ಮ್ಯಾಗ ನಾ ಎಲ್ಲಿ ಮುಂದ್ ಬರಾಕತ್ತೀನ, ನೀನು ಒಳ್ಳೆ
ನಾನು ಹುಟ್ಟಿದಾಗಿಂದ ಶ್ರೀಮಂತ, ನಾನು ಹುಟ್ಟಿದಾಗಿಂದ ಶ್ರೀಮಂತ, ನಾನು ಹುಟ್ಟಿದಾಗಿಂದ ಶ್ರೀಮಂತ. ಅವನ್ ನಿನ್ನೆ ಮೊನ್ನೆ ಆದಂತವನು, ಅದು ಲೂಟಿ ಹೊಡೆದು ನಾನು ಇಡೀ ಇಡೀ ಕರ್ನಾಟಕದಲ್ಲಿ high one of the highest tax pay payer ಆಗಿ ಬಿಸ್ನೆಸ್ ಮಾಡಿ ಗಂಡ ಮಗನಾಗಿ ದುಡಿದು ಜನಕ್ಕೆ ಸೇವೆ ಮಾಡ್ಬೇಕಂತೇಳಿ ಆ ದುಡ್ಡಿಂದ ಸೇವೆ ಮಾಡ್ತಾ ನಮ್ಮ ಸರ್ಕಾರದ ಸಹಕಾರ ತಗೊಂಡು ಶಾಸಕನಾಗಿ ಇವತ್ತು ಬಳ್ಳಾರಿನ ಎಷ್ಟು ಅಭಿವೃದ್ಧಿ ಮಾಡ್ತಿದ್ದೀನಿ. ಹತ್ಯೆಗೆ ಸಂಚು ಮಾಡ್ಬೇಕಂದ್ರೆ ನಾನು ಇಲ್ಲಿವರೆಗೆ ಬರೋ ಅವಶ್ಯಕತೆ ಇಲ್ಲ. ನನಗೆ ಬೇರೆ ರೀತಿಯಲ್ಲಿ ಬಹಳಷ್ಟು ಎಲ್ಲ ನನಗೇನು ಅವ್ರಿಗೇನಿರುತ್ತೋ ಅದಕ್ಕೆ ನೂರು ಪಟ್ಟು ನನಗೂ ಎಲ್ಲ ರೀತಿಯಲ್ಲಿ ಇದ್ದೀನಿ. ಆದರೆ ನಾನಂತ ಕೆಲ್ಸಕ್ಕೆ ಕೈ ಹಾಕೋನಲ್ಲ. ಒಂದು ಓದ್ಕೊಂಡಿದ್ದವನಾಗಿ ಒಂದು ಬಳ್ಳಾರಿ ಅಭಿವೃದ್ಧಿ ಆಗ್ಬೇಕು, ಬಳ್ಳಾರಿ ಶಾಂತಿಯುತವಾಗಿ ಇರ್ಬೇಕಂತ ಕೋರ್ಕೊಂಡಿದ್ದವನು. ನಾನು ಬಂದಂಥ ದಿವಸದಿಂದ ಇವತ್ತುವರೆಗೆ ಎಲ್ಲನೂ ಒಂದು ಸಣ್ಣ ಗಲಾಟೆ ಆಗಿತ್ತ, ಎಲ್ಲನೂ ಒಂದು ಸಣ್ಣ ಮರ್ಡರ್ ಆಗಿತ್ತ. ಇವ್ರು ಇದ್ದ ಇವ್ರಿದ್ದಂಥ ಟೈಮಲ್ಲಿ ಪ್ರತಿದಿನ ಒಂದು ಮರ್ಡರ್ ಆಗ್ತಿತ್ತು. ಆದರೆ ನಾನು ಬಂದ ಮೇಲೆ ಎಲ್ಲವನ್ನೂ ಕಡಿವಾಣ ಹಾಕಿ ನಮ್ಮ ಬಳ್ಳಾರಿ ಶಾಂತಿಯುತವಾಗಿರ್ಬೇಕಂತೇಳಿ ಇವತ್ತಿಗೂ ಕೋರ್ಕೊಂಡಂಥವನು ಬಳ್ಳಾರಿಯನ್ನ ಶಾಂತಿ ಕೆಡ್ಸೋನ ಯಾರನ್ನಿದ್ದಾರೆ ಅದು ಇವಾಗ ಗಾಲಿ Janardhana Reddy ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಮ್ಯಾಲೆತ್ತು ಶಿವಣ್ಣ, ನೀನ್ ಕ್ಯಾಮ್ರಾ ಅಲ್ಟ್ರಾಲೈಟ್ ಇಡಕತ್ತಿಯಲ್ಲ. ಈಗ ಈಗ ನಿಮ್ಮ ಡಿಮ್ಯಾಂಡ್ ಏನು ಸರ್ ಇಲ್ಲಿ ಬಂದಿದ್ದಾರೆ?
ನನ್ನ ಡಿಮ್ಯಾಂಡು ಯಾರಲ್ಲಿದಾರೋ ಅವನ Janardhana Reddy, ಅವನು ಏನು ಅಸೋಸಿಯೇಟ್ಸ್ ಇದಾರೋ, ಇವತ್ತೇನು ಇಲ್ಲಿ ಮರ್ಡರ್ ನಡೆದಿದೇನೋ, ನಮ್ಮ ವಾಲ್ಮೀಕಿ ಅಜ್ಜನಿಗೆ ಮತ್ತೆ ನಮ್ಮ ಸಮುದಾಯಕ್ಕೆ ಏನು ಅಟ್ರಾಸಿಟಿ ಇವತ್ತಾಗಿದೆನೋ ಅವ್ರ ಮೇಲೆ ಮರ್ಡರ್ ಕೇಸ್ ಹಾಕಿ ತಕ್ಷಣವಾಗಿ ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಅಂತ ಹೇಳಿ ನಮ್ಮ ಆಗ್ರಹ ಇದೆ.
ಹಾ ಸ್ವಾಮಿಗಳೇ ಸ್ವಲ್ಪ ಹಿಂದ ಸ್ವಾಮಿ ಅನ್ನು ಕೈ ಅನ್ನು ಅವ್ರಿಗೆ ಮುಟ್ಟು. ಸ್ವಾಮಿಗಳೇ ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ ಕೈ ಮೇಲೆ ಎತ್ತು ಶಿವಣ್ಣ, ನೀ ಲೈಟಿಗೆ ಹೊಂಟಿಯಲ್ಲೋ ಮಾರ, ನೀನು ಅಲ್ಟ್ರಾ ಲೈಟಿಗೆ ಹೊಂಟಿಯಲ್ಲ. ಅಲ್ಲಿವರೆಗೂ ಹೋಗಲ್ಲ ಸರ್ ಇಲ್ಲಿ.
ಇಲ್ಲ, ಅಲ್ಲಿವರೆಗೂ ಹೋಗಕ್ ಸಾಧ್ಯನೇ ಇಲ್ಲ.
ಸರ್, ಈಗ ಈಗ ನಿಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ನಿಮ್ಮ ಕಡೆಯವ್ರಿಗೆ ಎಷ್ಟು ಜನಕ್ಕೆ ಗಾಯ ಆಗಿದೆ ಸರ್? ಈಗ ಸತ್ತಿರೋರು ಯಾರು ಸರ್? ಅವರು ಹೆಸರು ಗೊತ್ತಾಗಿದೆ
ನೋಡಿ, ನಾನು ಇಲ್ಲೇ ಇದ್ದೆ. ಪೊಲೀಸರು ಅವಾಗಿಂದ ನನ್ನ ಇಟ್ಕೊಂಡು ನಾ ಅವ್ರನ್ನ ದೊಪ್ತಾ ಇಲ್ಲ ಹೊರತು ನನ್ನ ಇಟ್ಕೊಂಡು ಈ ಕಡೆ ಈ ಕಡೆ ತಗೊಂಡ್ ಬರ್ತಿದ್ದಾರೆ. ನಾನು ಯಾರನ್ನೋದು ಕೂಡ ಇನ್ನ ಆ ಹುಡುಗ ಪಾಪ ಒಂದ್ ಎರಡ್ ಸಾವಿರ ಒಂದು ನಾಲ್ಕು ಸಾವಿರದಿಂದ ಐದ್ ಸಾವಿರ ಜನ ಬಂದಿದ್ರು. ಎಲ್ಲರನ್ನ ಇವ್ರು ಪೊಲೀಸರು ಚೆಲ್ಲಾಚದ್ರ ಮಾಡಿ ಒಂದ್ ಹುಡುಗ ತೀರ್ಕೊಂಡು ಹೋಗಿದ್ದಾನೆ.
ಅಂಬರೀಶ್ ಸರ ಹಿಂದೆ ಸ್ವಲ್ಪ ತಲಿ ತಲಿ ಎಡ್ಡೆ ಸ್ವಲ್ಪ ಹಿಂದೆ ಬನ್ನಿ ಸರ್. ಸರ ಎಡ್ಡೆ ಸ್ವಲ್ಪ ಹಿಂದೆ ಈ ಕಡೆ ಸರಿ ಕೇಳಲ್ಲ ಶಿವ.
ಆಗ್ಲಿ, ಇವತ್ತು ಆ ಹುಡುಗ ತ್ಯಾಗ ಆ ನಮ್ಮ ವಾಲ್ಮೀಕಿ ಅಜ್ಜನಕ್ಕೋಸ್ಕರ, ಇವ್ರ ಪಾಪ ಇಲ್ಲಿ ಹೊತ್ತಿಗೆ ಮುಗ್ಸಕ್ಕೋಸ್ಕರ ಆ ಹುಡುಗನ್ ತ್ಯಾಗ ಆಗಿದೆ ಅಂತೇಳಿ ನಂಬಿ ಇವ್ರು ತ್ಯಾಗ ಇವ್ರನ್ನ ಮುಗಿಸೇ ಮುಗಿಸ್ತೀನಿ ಅಂತ ಹೇಳಕ್ ಇಚ್ಛೆ. ಇವತ್ತುವರೆಗೆ ರಾಜಕೀಯವಾಗಿ ಅವ್ರನ್ನ ಮುಗಿಸಿದ್ದೆ ಎಲ್ಲಾ ರೀತಿಯಲ್ಲಿ. ಅಂದ್ರೆ ನಾನು ಪರ್ಸನಲ್ಗೆಲ್ಲ ಹೋಗಲ್ಲ, ಎಲ್ಲ ರೀತಿಯಲ್ಲಿ ಜನಕ್ಕೆ ಇವ್ರು ಎಂತ ಹೇಡಿಗಳು, ಎಂತ ಕೆಲಸ ಮಾಡ್ತಾರೆ ಅಂತೇಳಿ ಜನಕ್ಕೆ ಹೇಳ್ಕೊಡೋಂಥ ಕೆಲಸ ಮಾಡ್ತೀನಿ.
ಸರ್ ಸತ್
ಸರ್, ಫೈರಿಂಗ್ ಅವ್ರ ಪೊಲೀಸರಿಂದ ಇದಾಗಿದ್ದ ಅಥವಾ ಅವ್ರ ಕಡೆ ಯಾರಾದ್ರೂ ಫೈರಿಂಗ್ ಮಾಡಿದ್ರು?
ಇಲ್ಲ, ಅವ್ರ ಕಡೆ ಸಾಯಂಕಾಲ ಹೊತ್ತು ಒಂದು ಐದ್ನೂರು ಜನ ಹುಡುಗರು ಬಂದಿದ್ರು, ಅವ್ರೇನೋ ಮಾತಾಡ್ತಿದ್ರು. ಆ ಟೈಮಲ್ಲಿ ಅವ್ರೇನೋ ಒಂದು ಕಲ್ಲು ಹೊಸೆಯೋದು, ಇವರೇನೋ ಒಂದು ಕಲ್ಲು ಹೊಸೆಯೋದು ಆಗಿದೆ. ಆ ಟೈಮಲ್ಲಿ ಒಂದು ಕಾನ್ಸ್ಟೇಬಲ್ಗೆ ಒಂದು ಏಟು ಬಿದ್ದು ಅದ್ರ ಪಕ್ಕಿಗೆ ಸತೀಶ್ ರೆಡ್ಡಿ ಅವರು, ಸತೀಶ್ ಅವ್ರಿಗೆ ಒಂದು ಏಟು ಬಿದ್ದಿದೆ ಅಂತೇಳಿ ನನ್ನ ಮಾಹಿತಿ. ಅದಕ್ಕೋಸ್ಕರ ನಾನು ಅಲ್ಲಿಂದ ಇಲ್ಲಿ ಬಂದೆ. ಬಂದರೆ ಅಷ್ಟೊತ್ತಿಗೆ ಯಾಕಂದರೆ ಆ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡ್ಬೇಕಂತೇಳಿ ಒಂದು ಎರಡು ಮೂರು ತಿಂಗಳಿಂದ ವಾಲ್ಮೀಕಿ ಅಜ್ಜಿಯವ್ರ ಕಾರ್ಯಕ್ರಮ ಮಾಡಬೇಕು, ಇಡೀ ವಾಲ್ಮೀಕಿ ಸಮುದಾಯಕ್ಕೆ ನಾವೊಂದು ಹೆಗ್ಗಳಿಕೆ ಆಗಿ ಹೇಳ್ಕೊಳೋಂಥ ಕಾರ್ಯ ನಾವು ಮಾಡ್ಬೇಕಂತೇಳಿ ನಾವು ನಾಗೇಂದ್ರಣ್ಣವರು, ಗಣೇಶ್ ಅಣ್ಣವ್ರು ಎಲ್ಲರೂ ಪ್ರಯತ್ನ ಮಾಡ್ತಿದ್ರೆ, ಆದರೆ ವಾಲ್ಮೀಕಿ ಅಜ್ಜನ ಹೆಸರು ಹೇಳ್ಕೊಂಡು ಇವತ್ತು ಬಳ್ಳಾರಿಯಲ್ಲಿ ರಾಜಕೀಯ ಮಾಡಿದಂಥವ್ರು ಇವತ್ತು ಆ ಅಜ್ಜನ ಪ್ರ ಪ್ರ ಅನಾವರಣ ಆಗಬಾರ್ದು, ಅಜ್ಜನ ಅನಾವರಣ ಆಗಬಾರ್ದು ಅಂತಿಲ್ಲ, ಅವ್ರ ಮೇಲೆ ಇಷ್ಟು ದುಷ್ಪ್ರಚಾರ ಮಾಡಿ ಕಾರ್ಯಕ್ರಮವನ್ನು ಮುಗಿಸ್ಬೇಕಂತ ನೋಡ್ತಿದ್ದಾರೆ ಅಂತಂದ್ರೆ ಇವತ್ತು ಬಳ್ಳಾರಿ ಜನತೆ ತಿಳ್ಕೊಬೇಕು, ರಾಜ್ಯ ಜನತೆ ತಿಳ್- ತಿಳ್ಕೊಬೇಕು ಇವನೆಂತ ರಾಕ್ಷಸ ಅಂತೇಳಿ.
ಏ ಶಿವಣ್ಣ, ಮೇಲೆತ್ತು ಮೇಲೆತ್ತು.
ಹೌದು ಹೌದು ಹೌದು.
ಹೌದು.
Done sir.
ಇಲ್ಲ ಇಲ್ಲ ಬಿಡ.
Okay sir.
Okay okay.
Thank you.
Rajashekhar.
ಸರ ಸರ ಏನು ಏನಾಗಿದೆ?
ಎಲ್ಲರಿಗೂ ಹೇಳಿದ್ದೀನಿ ಗೌಡ್ರೆ.
ಅಲ್ಲ, ನಾನು ಇವನ್ ಏ ಇರಪ್ಪ, ಯಾಕೆ? ಹಾಂ ಸರ್.
ನೋಡಿ, ಅವನು ಅಭಿವೃದ್ಧಿ ಕೆಲಸಗಳಲ್ಲಿ ವೈಫಲ್ಯ ಆಗಿ ಈ ನಗರದ ಶಾಸಕ ಅವರಪ್ಪ ನಾರಾಯಣ ರೆಡ್ಡಿ ಇಬ್ಬರು ಕ್ರಿಮಿನಲ್ಸ್, ನಿಮಗೆಲ್ಲ ಗೊತ್ತಿದೆ ಗೌಡ. ಬಳ್ಳಾರಿ ರಾಜಕಾರಣ ಈ ಕ್ರಿಮಿನಲ್ಸ್ ಹೆಂಗೆ ಹೆಂಗಿದ್ರು ಅನ್ನೋದು ಗೊತ್ತಿದೆ. ಅನಾವಶ್ಯಕವಾಗಿ ಅವನು ಸಿಟಿಯಲ್ಲಿ ಡೆವಲಪ್ಮೆಂಟಲ್ಲಿ ಫೇಲ್ಯೂರ್ ಆಗಿಬಿಟ್ಟು ಮನೆ ಮೇಲೆ ಬಂದು ರೌಡಿಗಳನ್ನ ಕಳಿಸಿ ಪೋಸ್ಟರ್ ನೆಪದಲ್ಲಿ ಇಲ್ಲಿರುವಂಥವ್ರೆಲ್ಲರನ್ನೂ ಒಡೆದು ಬಡಿದು ಇಲ್ಲಿ ಶ್ರೀರಾಮುಲು ಅವರು ಗೊತ್ತಾಗಿ ಪೊಲೀಸರನ್ನ ಕರೆಸಿ ಶ್ರೀರಾಮುಲು ಇಲ್ಲಿಗೆ ಬಂದರೆ ಅರ್ಥ ಆಯ್ತಾ? ಅವನು ಅನಾವಶ್ಯಕವಾಗಿ ಶ್ರೀರಾಮುಲು ಹೋಗಂತಂದ್ರು ಕೂಡ ಅವನು ಹೋಗ್ಲಿಲ್ಲ.
ಆಯ್ತು, ಒಂದೇ ಸರ್ ಹೊರ ನಂದೇನು ನನ್ನ ಪ್ರಶ್ನೆ ಇಲ್ಲ, ನನ್ನ ಪ್ರಶ್ನೆ ಇಲ್ಲ.
ಅವನು ಪೊಲೀಸರು ಕೂಡ ಸುಮ್ಮನೆ ಕೈ ಕಟ್ಕೊಂಡು ಕುಂತಿದ್ರು. ನಾನು ಗಂಗಾವತಿಯಿಂದ ಬಂದಿದ್ದ ಕಾರ್ ಇಳೀತಾ ಇದ್ದೀನಿ, ಫೈರಿಂಗ್ ಮಾಡೋದು ಶುರು ಮಾಡಿದ್ದಾರೆ.
ನಾನು ಚಿಟ್ ಚಿಟ್ನಾಗ ಮಾತು ತಗೊಳ್ಳೋದು. ಸರ್, ಒಂದೇ ನಿಮಿಷ.
ಇದು.
ಹಾಂ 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 ರೈಟ್.
ಬಳ್ಳಾರಿಯಲ್ಲಿ ಬ್ಯಾನರ್.